ಅಣ್ಣ, ಬ್ಯಾಗಲ್ಲಿ ದುಡ್ಡು ಐತಣ್ಣ.
Kalki express, Kalki express.
ನಗ್ನಗ್ತಾ ನನ್ನ ಮನಸ ಎತ್ಕೊಂಡು ಹೋಯ್ತವಳಲ್ಲೋ, ಅಯ್ಯಯ್ಯಯ್ಯೋ.
ನಮಸ್ಕಾರ ರೀ ನಮ್ಮೆಲ್ಲ ದೊಡ್ಡ ಮಂದಿಗೆ. ಎಲ್ಲರೂ ಹೆಂಗಿದ್ರಿ? ಎಲ್ಲರೂ ಆರಾಮಿದ್ರಿ ಅಂತೇಳಿ ಅನ್ಕೊಳ್ತೀನಿ. ನೋಡ್ರಿ, ನಾ ಇವತ್ತು ಸ್ಪೆಷಲಾಗಿ ಒಂದು ಪ್ಲೇಸ್ ಎಕ್ಸ್ಪ್ಲೋರ್ ಮಾಡಕ್ಕೆ ಬಂದೀನಿ. ಅದು ಯಾವುದಪ್ಪ ಅಂತಂದ್ರೆ ಶಿವಗಂಗೆ ಬೆಟ್ಟ. ಇದು ತುಮಕೂರಿನಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ತದೆ. ಹಾಗೆ ನಮ್ಮ ಬಿಜಾಪುರ್ಲಿಂದ ಒಂದು ನಾಲ್ಕುನೂರು ನಾಲ್ಕುನೂರ ಇಪ್ಪತ್ತು ಕಿಲೋಮೀಟ್ರ್ ಆಗ್ತದೆ. ಫಸ್ಟ್ ನೀವು ತುಮಕೂರು ಬರ್ಬೇಕು. ತುಮಕೂರಿಂದ ಒಂದು ದಾಬಸ್ಪೇಟೆ ಅಂತೇಳಿ ಒಂದು ಊರು ಬರ್ತಾವೆ, ಒಂದು ಇಪ್ಪತ್ತು ಕಿಲೋ ಅದೊಂದು ಇಪ್ಪತ್ತು ಕಿಲೋಮೀಟ್ರ್ ಆಗ್ತದೆ.
ದಾಬಸ್ಪೇಟೆ.
ಅಲ್ಲಿಂದ ದಾಬಸ್ಪೇಟೆ ಅಂದ್ರೆ ಒಂದು ಆರು ಏಳು ಕಿಲೋಮೀಟ್ರ್ ಆಗ್ತದೆ. ಇದು ಎಂಟು ಕಿಲೋಮೀಟ್ರ್ ಆಗ್ತದೆ ರೀ, ಎಂಟು ಕಿಲೋಮೀಟ್ರ್ ಆಗ್ತದಂತ.
ಆರಲ್ಲ, ಎಂಟು. ಹಾ ಹಾ
ಅದಕ್ಕೋಸ್ಕರ ಬಂದ್ರಂದ್ರೆ ಬರ್ರಿ, ಇಲ್ಲೊಂದು ಚಹಾ ಕುಡ್ಕೊಂಡು ಹೋಗ್ರಿ ಹಂಗೆ. ಫಸ್ಟ್ ಇನ್ನು ಎಂಟ್ರೆನ್ಸ್ದಾಗ ಏನು ನಾನು ನಮಗೇನಿಲ್ಲ ಅಂದರೂ ಭೀ ಸುಡಾತ ಸಿಕ್ಕಾಪಟ್ಟಿ ಇರ್ಲಕ್ತವ್ರು ಹಿಡ್ಕೋತೀನಿ.
ಕೊಯ್ದೊಂದು ಲೋಟ. ತಡಿ ತಡಿ, ನಾನು ಹಾಕ್ತೀನಿ. ಹಿಂಗೆ ಹಿಡ್ಕೊಳಪ್ಪಿ.
ಚಹಾ ಏನೋ ಮಾರ ಇದು ನೋಡ್ರಿ, ನಮ್ಗೆ ಏನು ಇರ್ತದೋ ಗೊತ್ತಿಲ್ಲ, ಬಟ್ ಚಹಾ ಮಾತ್ರ ಬೇಕು. ಆ ಖುಷಿ ಒಳಗೆ, ದುಃಖದೊಳಗೆ, ಬೇಜಾರ್ನ್ಯಾಗ ಎಲ್ಲೇ ಹೋಗ್ಲಿ ಬರಲಿ, ಊಟ ಇರ್ಲಿಕ್ಕಂದ್ರೆ ನಡೀತದ, ಚಹಾ ಇರ್ಲಿಕ್ಕಂದ್ರೆ ನಡೆಯಲ್ಲ.
ಹಾಂ.
ಫಸ್ಟ್ ಚಹಾ ಕುಡಿದು ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂತ ಮಾಡೀನಿ. ಇದೇ ನಮಗೆ ಈಗ ಪ್ರಸಾದ. ಬರ್ರಿ, ಫಸ್ಟ್ ಎಂಟ್ರೆನ್ಸ್ ಹೊಂಟೀನಿ ಈಗ. ಇವಾಗ ಫಸ್ಟ್ ಇದು ಸಿಕ್ಕಾಪಟ್ಟೆ ಎತ್ತರನೂ ಅದ, ಒಂದು ಹದಿಮೂರು ನೂರು ಮೀಟರ್ ಅಷ್ಟು ಎತ್ತರ ಅದ. ಸಮುದ್ರ ಮಟ್ಟದಿಂದ ಒಂದು ಹದಿಮೂರು ನೂರು ಮೀಟ್ರ್ ಅದ. ಈ ಬೆಟ್ಟ ಹತ್ಕೊಂಬರ್ಬೇಕು. ಅದಕ್ಕೆ ಬೆಳಗ್ಗೆ ಬೆಳಗ್ಗೆ ಜಲ್ದಿ ಬಂದೀನಿ ಇವತ್ತು. ಬಿಸಿಲಾಗ ಮೊದಲೇ ಬ್ಯಾಸಿಗೆ ಸ್ಟಾರ್ಟ್ ಆಯಿತು. ಬ್ಯಾಸಿಗೆ ಟಾ ಸ್ಟಾರ್ಟ್ ಆಗ್ಲಿಕ್ಕಂದ್ರೂ ಭೀ ನಮಗೆ ಬಿಸಿಲು ಸಿಕ್ಕಾಪಟ್ಟೆ ಇರ್ತದೆ. ಮ್ಯಾಲ ಹತ್ಬೇಕಲ್ಲ, ಬೆಟ್ಟ ಬೆಟ್ಟ ಹತ್ಬೇಕಲ್ಲ. ಹಾಗಾಗಿ ಇನ್ನು ಯಾಕಂದ್ರೆ ಸಿಕ್ಕಾಪಟ್ಟೆ ಪ್ಲೇಸ್ಗಳು ಅದಾವ ಎಕ್ಸ್ಪ್ಲೋರ್ ಮಾಡಕ್ಕೆ. ಬನ್ರಿ, ಹಂಗೆ ಬೆಟ್ಟ ಹತ್ಕೊಂಡು ವಿಡಿಯೋ ಮಾಡ್ಕೋತಾ ಹೋಗ್ತೀನಂತ.
ಈ ಬೆಟ್ಟ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ವಿಸ್ಮಯ ಐತಿ. ಅದು ಪವಾಡನೋ ಅಥವಾ ಪ್ರಕೃತಿ ನಿಯಮನೋ ಗೊತ್ತಿಲ್ಲ. ಯಾಕಂದ್ರೆ ಈ ಬೆಟ್ಟ ಒಂದೊಂದು ದಿಕ್ಕಿನೊಳಗೂ ಒಂದೊಂದು ಥರ ಕಾಣಿಸ್ತದ. ಒಂದು ದಿಕ್ಕಿನ್ಯಾಗ ಗಣೇಶ ಕಾಣಿಸ್ತಾನ, ಒಂದು ದಿಕ್ಕಿನ್ಯಾಗ ನಂದಿ, ಇನ್ನೊಂದು ದಿಕ್ಕಿನ್ಯಾಗ ಸರ್ಪ, ಇನ್ನೊಂದು ದಿಕ್ಕಿನೊಳಗೆ ಶಿವಲಿಂಗ. ಈ ಥರ ನಾಲ್ಕು ದಿಕ್ಕುಗಳಲ್ಲಿ ಒಂದೊಂದು ರೀತಿಯಾಗಿ ಈ ಬೆಟ್ಟ ಕಾಣಿಸ್ತದ. ಇಷ್ಟು ತನ ಸುಮ್ಮ ಮೆಟ್ಲುಗಳಿದ್ದು, ಇನ್ನು ಮ್ಯಾಲ ಮೆಟ್ಲುಗಳೇ ಇಲ್ಲ. ಅಂದ್ರೆ ಅದೇ ಬೆಟ್ಟನ ಸ್ವಲ್ಪ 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 ಕಾಲು ಜರಿಲಾರ್ದಂಗೆ ಅಷ್ಟೇ ಒಂದು ಸ್ವಲ್ಪ ಕೆತ್ತಾರ. ಅದು ಹೆಂಗದಪ್ಪ ಅಂತಂದ್ರೆ ಒಟ್ಟು ನಾವು ಹೆಜ್ಜೆ ನೋಡ್ಕೋತಿ ನಡಿಬೇಕು. ಆ ಕಡೆ ಈ ಕಡೆ ಎಲ್ಲಾರು ನೋಡಿದೆವು, ಒಂದೇ ಹೆಜ್ಜೆ ತಪ್ತುವಪ್ಪ ಅಂತಂದ್ರೆ ನಾವು ತಪ್ಪೋತೀವಿ. ಅದಕ್ಕೋಸ್ಕರ ಒಂದು ಸ್ವಲ್ಪ ಫೋಕಸ್ ಮಾಡ್ಕೊಂಡು ನಡಿಬೇಕು. ಫೋಕಸ್ ಇರ್ಬೇಕಲ್ಲ ಜೀವನದಾಗ. ಹಂಗೆ ಬೆಟ್ಟ ಏರ್ಬೇಕಂದ್ರೆ ಹೆಜ್ಜೆ ಮ್ಯಾಗ ಫೋಕಸ್ ಇರ್ಬೇಕು. ನೋಡ್ರಿ ಹೆಂಗದ ನೀವೇ ನೋಡ್ರಿ ಇಲ್ಲಿದು. ಈ ಬೆಟ್ಟ ನೋಡ್ರಪ್ಪ, ಕಪ್ಪು ಗ್ರಾನೈಟ್ ಶಿಲೆ ಐತಿ ಕಪ್ ಬೆಟ್ಟದ ಪೂರ. ಏನೇನೋ ವಿಸ್ಮಯ ಅದಾವ, ಅವೆಲ್ಲ ನಿಮಗೆ ತೋರಿಸ್ತೀನಂತ ಇವತ್ತ. ಕೆಲವೊಂದು ಇನ್ನೂ ದೇವಸ್ಥಾನಗಳು ಮುಚ್ಚಾವ. ಹಾಟ್ ಜಲ್ದಿ ಬಂದಿನ, ಇನ್ನೂ ತೆರೆದಿಲ್ಲ. ಎಲ್ಲ ಹತ್ತು ಗಂಟೆ ಮ್ಯಾಗ ಓಪನ್ ಆತಾವತ್ತ. ನಾ ಒಬ್ಬನೇ ನೋಡ್ರಿ ಹಬ್ಬದು, ಬೆಟ್ಟ ಹಬ್ಬದು ಯಾರೂ ಬಂದಿಲ್ಲ ಇನ್ನಾದರೂ. ಇಲ್ಲಪ್ಪ ಅಂತಂದ್ರೆ ನಮಗಂತರೂ ನಮಗಂತೂ ಶಿವಲಿಂಗದ ಆಕಾರ ಕಾಣಿಸದ. ನಾವು ಒಂದು ದಿಕ್ಕಿನಾಗ ಬಂದಾಗ ಶಿವಲಿಂಗದ ಆಕಾರ ಕಾಣಿಸ್ತದ. ನಿಮಗೂ ಕೂಡ, ಯಾಕಂದ್ರೆ ಎಂಟ್ರೆನ್ಸ್ ಅದೇ ಐತಲ್ಲ, ನಿಮಗೂ ಕೂಡ ಶಿವಲಿಂಗದ ಆಕಾರನೇ ಕಾಣಿಸ್ತದ. ನೋಡ್ರಿ ಅಲ್ಲಿ ತುತ್ತುದಿಗೆ ಹೋಗ್ಬೇಕು ನಾನು. ಚಿಕ್ಕದು ಕಾಣಿಸ್ಲತ್ತಲ್ಲ, ಸಣ್ಣದು.
ಇಲ್ಲಿಂದ ಒಂದು ಐದು ನಿಮಿಷ ಅಂತ, ಐದು ನಿಮಿಷ ಹೋಗಿ ಒಳಕಲ್ ತೀರ್ಥ ತೋ ತೋರಿಸ್ತೀನಂತ ನಿಮ್ಗೆ.
ಐದು ನಿಮಿಷ ಎಲ್ಲ ಆಗಲ್ಲ, ಇನ್ನೂ ಜಾಸ್ತಿ ಹೋಗ್ತದೆ.
ಐದು ನಿಮಿಷ ಅಲ್ರಿ,
ಇನ್ನೂ ಜಾಸ್ತಿ ಹೋಗ್ತದೆ.
ಒಟ್ಟು ಸಿಗ್ತದಲ್ರಿ ಹಿಂಗೆ ಹೋದ್ರ?
ಸಿಗ್ತದೆ, ಐದು ನಿಮಿಷಕ್ಕೆಲ್ಲ ಸಿಗಲ್ಲ, ಇನ್ನೂ ಹೋಗ್ಬೇಕು.
ಐದು ನಿಮಿಷ ಸಿಗಲ್ಲತ್ತ, ಇನ್ನೊಂದು ಅರ್ಧ ತಾಸು ಇವತ್ತು ಒಂದಿನ ಪೂರ ಹೋಲಕ್ಕ ಅವನು ಒಳಕಲ್ ತೀರ್ಥ ತೋರ್ಸೇ ತೋರಿಸ್ತಿದ್ದಿ ನಿಮ್ಗೆ. ನೋಡ್ರಿ, ಅಂತೂ ಇಂತೂ ಹೈರಾಣಾಗಿ ಒಳಕಲ್ ತೀರ್ಥಕ್ಕೆ ಬಂದೀವಿ. ನಾನು ನೋಡ್ರಿ ಒಳಕಲ್ ತೀರ್ಥ
ಬಾ ಹೋಗೋಣ, ಯಾಕೆ ಹೋಗ್ಬಿಟ್ಟು ಮುಡಿಯೋದು ಅಷ್ಟೊತ್ತಿಗೆ.
ನೋಡ್ರಿ, ಅಲ್ಲಿ ಐತಿ ಕೆಳಗ ಒಳಕಲ್ ತೀರ್ಥ. ಅಲ್ಲ, ಇಷ್ಟು ತನ ಬೆವರು ಸುರಿಸಿ ಕಷ್ಟಪಟ್ಟು ಹೆಬ್ಬಿವಿ, ಅವ್ರನ್ನ ಕೀಲಿ ಹಾಕೊಂಡು ಮಕ್ಕೊಂಬಂದಾರ ಮನ್ಯಾಗ. ಜಲ್ದಿ ಬರ್ಬೇಕಿಲ್ರಿ, ಹ್ಯಾಂಗ್ರಿ ನೀವು? ಏ ದೋಸ್ತ ಯಾಕೋ? ಓ ದೋಸ್ತ ಯಾಕೋ? ಏ ರೊಚ್ಚಿಗೆದ್ದಿದಲ್ಲ. ತಿರ್ಲಾಕಿಲ್ಲ ಕುಡಿಲಾಕಿಲ್ಲ ಅದಕ್ಕೇನು. ಫಸ್ಟ್ ಮ್ಯಾಲ ಹೋಗಿ ಹತ್ಕೊಂಡು ಬರೋಣ. ಹತ್ಕೊಂಡು ಬಂದ ಮ್ಯಾಲ ಒಳಕಲ್ ತೀರ್ಥ ನೋಡಮ್ಮ, ಯಾಕಂದ್ರೆ ಏನಾದ್ರೂ ಮುಚ್ಚದದು, ಇನ್ನ ಯಾಕೆ ಮುಚ್ಚದ ಗೊತ್ತಿಲ್ಲ.
ಬ್ರೋ, ಯಾವ್ದು
Kalki express, Kalki express
ನಮ್ಗೂ ಸ್ವಲ್ಪ ತೋರ್ಸಿ.
ನೋಡ್ರಿ. ರೀ ನೋಡ್ರಿ, ನಿಮ್ದು ಇನ್ಸ್ಟಾ I ಡಿಗಳು ಹೇಳ್ರಿ.
ನಮ್ದು ಇನ್ಸ್ಟಾ ಐಡಿ ಬೇಡ ಬಿಡಿ, ಫೇಮಸ್ ಆಗೈತೆ.
ಇಲ್ಲ ಫೇಮಸ್ ಆಗ್ರಿ ಕೊಂಡ್ರ ಅವರು. ಜಲ್ದಿ ಜಲ್ದಿ ಬಂದು ತೆಗೆದ್ರ ಬರೋ ಭಕ್ತಾದಿಗಳು ನೋಡ್ತಾರ, ಹೌದಲ್ರಿ? ನಾ ಹೇಳೋ ಮಾತು ಕರೆಯೋದಿಲ್ರಿ. ಈಗ ಹೆಂಗೆ ಹತ್ಬೇಕು? ಈ ಕಡೆ ಈ ಕಡೆ ಬರ್ರಿ, ಈ ಕಡೆ ಈ ದಾರಿ ಎಲ್ಲ ಕ್ಲೋಸ ಬರ್ರಿ.
ಇಲ್ಲಿ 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 ಹೋಗು.
ಚೊಲೋ ಚಲೋ ಇಟ್ಟಿಲ್ಲ ಅವರು. ಮ್ಯಾಗ ಹೋಗಿ ಹತ್ಕೊಂಡು ಬಂದ್ಬಿಡಮ್. ಯಪ್ಪ, ಇಲ್ಲ ಏನದ ಮಾರ್ರೆ. ಏ ಹಗುರ ಜೋರು ಎಲ್ಲ ನಿಷೇಧ. ಏನೋ ಸಾಹಸಮಯವಾದ ದೃಶ್ಯ.
ರೆಕಾರ್ಡ್ ಮಾಡ್ತಾ ಇದ್ದೀರಾ ಬ್ರೋ?
ಹ್ಞೂ ರೀ. ಏನು ಕಸ್ಕೊಂಡೋದ್ರಿ?
ಹಾಂ, ಬ್ಯಾಗ್ ಬ್ಯಾಗ್ ಚಿಕ್ಕದು.
ಬ್ಯಾಗ್ ತೊಗೊಂಡೋಗದ್ರಿ?
ಹ್ಞೂ,
ಅದ್ರ ಕೈಗೆ ಕೊಟ್ರಿ?
ಪರ್ಸು ಪರ್ಸು
ನಾವಲ್ಲ, ನಮ್ಮ ಅಕ್ಕ.
ದುಡ್ಡಿತ್ತಂತ ಅದ್ರಾಗೆ.
Two and half two and half K ಇತ್ತು.
ನಾ ತೊಗೊಂಡು ಕೊಡ್ತೀನಿ, ನನಗೆ ಅರ್ಧ ನಿಮಗೆ ಅರ್ಧ ರೀ.
ದುಡ್ಡು ಕೊಟ್ಟೈತೆ, ಪರ್ಚೇಸ್ ಕೊಟ್ಟೈತೆ.
ಬರ್ಸ್ಕೊ.
ದುಡ್ಡು ಕೊಟ್ಟೆ ಆಯ್ತಾ?
ಎರಡು ಸಾವಿರ ಕೊಟ್ಟು.
ಅಲ್ಲ, ಅದಕ್ಕೂ ಗೊತ್ತಾಗ್ಬಿಟ್ಟದ ರೊಕ್ಕ ಇಟ್ಕೊಂಡು ಏನು ಮಾಡ್ಬೇಕಂತೇಳಿ.
ಮತ್ತೆ
ದುಡ್ಡು ಇಂಪಾರ್ಟೆಂಟ್ ಅಲ್ಲ ಅಂತೇಳಿ ಪ್ರಾಣಿಗಳಿಗೂ ಗೊತ್ತ ನೋಡ್ರಿ.
ಹಾಂ ಗೊತ್ತಲ್ಲ, ದುಡ್ಡು ಕೊಟ್ಟಿದ್ದಲ್ಲ.
ನಾವೇ ಮನುಷ್ಯರೇ ಏನೋ ಒಂದು ರಾಕ್ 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 ಸಾಯ್ತಿರ್ತೀವಿ, ಹೌದಲ್ರಿ?
ನೀವು ಅದೇ. ಹಾಂ ಕರೆಕ್ಟು.
ಯವ್ವ ನಾವು ಅಲ್ಲಪ್ಪ, ಇನ್ನ ಎಷ್ಟು ಹತ್ಬೇಕು ಮಾರ್ರೆ. ಪ್ರೇಮ ನಂದೀಶ ಅಂತ.
ಬ್ರೋ, ಯೂಟ್ಯೂಬ್ ಚಾನಲ್ ಇದೆಯಾ ನಿಮ್ಮದು?
ಹ್ಞೂ ರೀ, ಹೌದ್ರಿ.
ಬಾರೇ. ಯಾವುದು ಬ್ರೋ?
kalki express ಅಂತೇಳ್ರಿ.
kalki express.
ನಾವು ನಮ್ಗೆ ಹತ್ತಕ್ಕೆ ಕಷ್ಟ ಅಲ್ಲತ್ತ ಇಲ್ಲಿ ಬಂದು
ಹಾಂ
ನಮ್ಗೊಂಚೂರು ಹಿಡೀರಿ ಬ್ರೋ.
ನೋಡ್ರಿ. ಇವಾಗ ಅವ್ರು ಪರ್ಸ್ ಎಲ್ಲ ಕಳೆದಂತ, ಕೋತಿ ಎತ್ಕೊಂಡು ಹೋಗ್ಯದಂತ, ಬೇರೆದವ್ರದ್ದು ಎತ್ಕೊಂಡಂತ ಅವ್ರು ಇವ್ರು ಹೆಲ್ಪ್ ಮಾಡತ್ತಾರ ಅಷ್ಟೇ.
ನಮ್ದಲ್ಲ, ಬೇರೆಯವ್ರದ್ದು. ಹಾಂ.
ಇನ್ನೂ ಎಷ್ಟಾದ್ರಿ ಎತ್ತರ? ನಿಮ್ಗೆ ಗೊತ್ತಿಲ್ಲ ರೀ, ನನಗೆ ಗೊತ್ತಿಲ್ಲ ಅಂದ್ರೂ ಹೋಗಮ್.
ಏನ್ರಪ್ಪ ಗೊತ್ತಿಲ್ಲ, ನಮಗೆ ಗೊತ್ತಿಲ್ಲ ಇವತ್ತಪ್ಪ. ಹಾಂ.
ಹಿಂಗೆ ಸತ್ತೋತಿನ, ಬೇಗ ಬೇಗ ಹೆಬ್ಬಬೇಕು. ಓ ಬೈ ನೋಡ್ರಿ ಎಷ್ಟು ಮಂದಿ ಎಲ್ಲ ಸಿಗ್ಲತ್ತಾರ ದಾರಿ ಒಳಗೆ. ಅವ್ರೆಲ್ಲ ನೀವು ಫಾಲೋ ಮಾಡಿರಿ, ಇನ್ಸ್ಟಾ I D ಕೆಳಗೆ ಹಾಕಿರ್ತೀನಿ ಅಂತ. ನೋಡ್ರಿ, ಕೆಲವೊಂದು ಸಲ ನಮ್ಮ ಹಣೆ ಬಾರ ಎಷ್ಟು ದರಿದ್ರ ಇರ್ತಂದ್ರ ಪರಿಹಾರ ಕೇಳಕ್ಕೆ ದೇವ್ರ ಹತ್ರ ಬಂದರು ದೇವ್ರ ಬಾಗಿಲು ಹಿಂಗೆ ಮುಚ್ಚಿರ್ತಾರ. ಕೈಲಾಸ ಬಾಗಿಲು ಪಾರ್ವತಿ ದ್ವಾದಶ ಜ್ಯೋತಿರ್ಲಿಂಗ ಅಂತ. ಇವತ್ತು ಎಷ್ಟು ಬಂದಿನಿ, ಮೂರು ಡೋರೆಲ್ಲ ಕ್ಲೋಸ್ ಆಗ್ಯಾವ ಮೂರು ದೇವಸ್ಥಾನದ್ದು ನೋಡ್ಬೇಕಂತೇಳಿ. ಸಿಕ್ಕಾಪಟ್ಟೆ ದರಿದ್ರ ಟೈಮ್.
ಮಕ್ಕಳು ಯಾರ್ದು ಹನ್ನೆರಡು ಆಗ್ಯದ, ಹತ್ತಕ್ಕಾಗಲ್ಲ ಆಗ್ಯದ ನೋಡ್ರಿ. ನಾನು ಹಾಗೆ ಬಂದೆ, ಸುಮ್ಮನೆ ಭಾಳ ತ್ರಾಸಾಯ್ತು.
ಚಪ್ಪಲಿ ಯಾಕೆ ಹಾಕೋ ಬರ್ತೀರಾ?
ಇಷ್ಟು ತನ ಒದ್ದಾಡಿ ತೆಳ್ಕೊಂಡು ನಿಂತು ಕುಂತು ಹೆಂಗೋ ಬಂದ್ವಿ. ಬಂದು ಇವಾಗ ಟಾಪ್ ಲಾಸ್ಟ್ ಮ್ಯಾಲಿದ್ದೀವಿ.
ಡೆಸ್ಟಿನೇಷನ್ ಡೆಸ್ಟಿನೇಷನ್ ತಲುಪಿದೀವಿ.
ಹಾಂ, ಏನಂತಾರೆ ಅದಕ್ಕೆ ಇಂಗ್ಲೀಷ್ನಾಗ ಅಂತಾರೆ ಡೆಸ್ಟಿನೇಷನ್ ಅಂತೇಳಿ. ನಮ್ಗೆ ಅಲ್ಲಾಗ ಬರಲ್ಲ. ಬಸ್ಟ್ ತುತ್ತು ತುದಿಗೆ ಬಂದೀವಿ, ಬೆಟ್ಟದ ತುತ್ತು ತುದಿಗೆ. ಇವಾಗ ಲಾಸ್ಟ್ ಅದು ನಂದಿ ವಿಗ್ರಹ ಐತಲ್ಲ, ಅದು ಒಂದು ರೌಂಡ್ ಸುತ್ತಾಕೊಂಬರಮಂತ ಬನ್ರಿ.
ನಮ್ಮ ಕೈಲಿ ಆಗಲ್ಲ.
ಚಪ್ಪಲಿ ಎಲ್ಲ ಅಲ್ಲಿ ಬಿಟ್ಟು ಬಂದ್ರ?
ಈಗ ಊಟ ಗೀಟ ಏನು ಮಾಡ್ಕೊಂಡ್ ಬರಬೇಡ್ರಿ ಬರಾಗ, ಸುಮ್ಮ ಏನಾದ್ರು ಡ್ರೈ ಫ್ರೂಟ್ಸ್ ಏನಾದ್ರು ಸ್ವಲ್ಪ ಸ್ವಲ್ಪ ಕಾಳು ಏನಾದ್ರು ತಿನ್ಕೊಂಬರ್ರಿ.
ಮಂಗ ಬಂತು, ಮಂಗ ಬಂತು, ಮಂಗ ಬಂತು.
ನೀವು ಹೊಟ್ಟೆ ತುಂಬ ಊಟ ಮಾಡಿ ಬಂದ್ರಂದ್ರೆ ನಿಮ್ಗೆ ಹತ್ತದೇ ಆಗಲ್ಲ, ಹೊಟ್ಟೆನೇ ವಜ್ಜಾಗಿರುತ್ತೆ, ಏನಾಗ್ತೀರಿ. ಬನ್ರಿ ಇವಾಗ ಬರ್ರಿ, ನಮ್ಮ ದೋಸ್ತರು ಬರತ್ತಾರ ಅವ್ರೇನು ಇಲ್ಲದ್ರಿ.
ಬ್ಯಾಗು ಅಣ್ಣ, ಬ್ಯಾಗು ನಿಮ್ಮಿಂದನೇ ಇದೆ.
ಏ ಅದೇನು ಮಾಡ್ತದೆ ಬರ್ರಿ ಬ್ಯಾಗ್ ಅಂತ. ಅವರು ಈ ಬ್ಯಾಗಲ್ಲಿ ನನ್ನ ಗೋಪುರ ಐತಿ, ಅದಕ್ಕೆ ಬ್ಯಾಗ್ ಹಾಕ್ಕೊಂಡಿನಿ.
ನಮ್ ದುಡ್ಡು ಇದೆ.
ಮ್ಯಾಲೆ ಬಂದ್ವಿ ಅಂತೂ ಇಂತೂ ಗೋಪುರದಾಗ ಚಾರ್ಜ್ ಆಯ್ತು. ಅಂದ್ರೆ ನಾ ಏನೋ ಅನ್ಕೊಂಡ್ ಬಂದಿದ್ದೆ, ಇಲ್ಲಿ ಈ ಬೆಟ್ಟ ಹತ್ಬೇಕಂದ್ರೆ ಹತ್ಬಿಡ್ಬೋದು. ಏನು ವಿಡಿಯೋದಾಗ ನೋಡಿರ್ತಿದ್ವಿ, ಫೋಟೋದಾಗ ನೋಡಿರ್ತಿದ್ವಿ, ಏನು ಸಿಕ್ಕಾಪಟ್ಟೆ ದೊಡ್ಡ ಮಹಾ ವಿದ್ಯೆ ಏನಿದೆ ಅಂತೇಳಿ ಅನ್ಕೊಂಡಿದ್ದೆ. ಬಟ್ ಹತ್ಬೇಕಾದ್ರೆ ಸಿಕ್ಕಾಪಟ್ಟೆ ಕಷ್ಟ ಆಗ್ತದ. ಬರ್ರಿ ಇವ್ರು ಚಿಕ್ಕಮಂಗ್ಳೂರ. ಚಿಕ್ಕಮಂಗ್ಳೂರು ಏನಾರ ಬಂದ್ರ ಇವ್ರಿಗೆ ವಿಸಿಟ್ ಮಾಡ್ರಿ, ಎಲ್ಲ ಪ್ಲೇಸ್ ತೋರಿಸ್ತಾರೆ, ಎಕ್ಸ್ಪರ್ಟ್ ಅದಾರ ಅವರು, ಟ್ರಾವೆಲಿಂಗ್ ಮಾಡ್ತಿರ್ತಾರ. ಬಟ್ ನಂತರ ವಿಡಿಯೋ ಮಾಡಲ್ಲ ಅವರು, ನೇಚರ್ ಎಂಜಾಯ್ ಮಾಡಕ್ಕೆ ಅಂತ ಹೋಗ್ತಾರ. ನಾವು ನೇಚರ್ ಎಂಜಾಯ್ ಮಾಡಕ್ಕೆ ಹೋಗ್ತೀವಿ, ಹಂಗೂ ವಿಡಿಯೋನು ಮಾಡ್ತಿರ್ತೀವಿ. ಅವ್ರು ತುಮಕೂರು ಐತಿ, ಕಾಣಲಾಗ್ಯಾರ ಅವರು. ಹಾಂ, ಅಲ್ಲ ಅದ ಅವ್ರು ಇದೇ ಊರ, ಬಟ್ ಅವ್ರು ಏನಕ್ಕೆ ಕೇಳಕ್ಕೆ ಹೋಗ್ಬೇಡ್ರಿ, ಏನೂ ಗೊತ್ತಿರಲ್ಲ.
ಏ ಗೊತ್ತು ಸ್ವಲ್ಪ ಸ್ವಲ್ಪ.
ಏನು ಮೆಟ್ಲ ಬೆಟ್ಟ ಹತ್ಲತ್ತಿನೋ ಗೊತ್ತಿಲ್ಲ, ಮೆಟ್ಲಂತೂ ಹಿಂಗೆ ಅದಾವ,
ಇಲ್ಲಿಯೇ ಬಿಟ್ಟು ಬಿಟ್ಟು. ಹ್ಮ್ ಅಷ್ಟೇ ಕಣೆ. We are done with Shiva. ಬಲ್ಲಗಡೆ ಅಂದ್ರೆ ಹೆಂಗಣ್ಣ?
ಹತ್ಬೋದು.
ಹ್ಞೂ ಆಯ್ತು.
ಓ ಇಳಿತಾರ ತಗೋರಿ, ಅನ್ಸೋರ್ ಅದಾರ ನೋಡಿ ಜಾಸ್ತಿ. ಹತ್ತು ಅಂತ ಯಾರು ಹೇಳಂಗಿಲ್ಲ.
ಹಿಂಗ
ಯವ್ವ ನಾವ್ ಅಲ್ಪ
ಹೌದಾ? ಏ ಹಿಂಗೆ
ನೋಡ್ರಿ ಹೆಂಗ್ ಹತ್ಬೇಕಂತ.
ತು.
ಈಗ
ಏ ಅತ್ತೆಲೇ ಲಾಸ್ಟ್ ನೋಡಲ್ಲ ಅಣ್ಣ ಹೆಂಗ ಹತ್ತಿದ್ರು. ಅಣ್ಣ ಹತ್ತಿದ್ರು ಆಗಲ್ಲ, ಅಲ್ಲಿ ಕಬ್ಬಿನ ಮೇಲೆ ಭಾರ. ಏ ಹತ್ತು.
ಕೊನೆಗೂ ಬಸವಣ್ಣನ ಬಲ್ಲಿ ಬಂದ್ವಿ, ಮುಡ್ತೀನಪ್ಪ. ಅಂದ್ರ ನಮ್ಮ ಪಾಪ ಕರ್ಮಗಳೆಲ್ಲ ಬಸವಣ್ಣನ ಮ್ಯಾಗ ಹಾಕೋತೀವಿ, ಗೊತ್ತಿಲ್ಲ ಬಸವಣ್ಣ ಮತ್ತು ದೇವ್ರ ಮ್ಯಾಗ ಹಾಕ್ತಾನ. ಇವಾಗ ನಮಗೆ ಬಸವಣ್ಣ ದಿಕ್ಕ. ನೋಡ್ರಿ ಬಿಸಿಲ ಇದ್ದಿದ್ರಿಂತ ನಾ ಸರಿ ಕಾಣಿಸ್ತಿಲ್ಲ. ಬಟ್ ಯಾವ್ದು ಶಿವನ ವಾಹನ ನಂದೀಶ ಟಾಪ್ ಲಾಸ್ಟಲ್ಲಿರೋದು ಈ ನಂದಿ ವಿಗ್ರಹ.
ಅಂಕಲ್ ಇಲ್ಲ
ಇಲ್ಲಿಗಂತೂ ಬಂದು ಹತ್ತಿರಪ್ಪ ಅಂತಂದ್ರ
ಹಾ ಅತ್ತೆ.
ಈ ಕಡೆ ಬರ್ರಿ. ಇಲ್ಲಿ ಲಾಸ್ಟ್ ಬಂದು ಒಂದ್ಸಲ ಮುಟ್ಬೇಕು ಅನಿಸ್ಲತ್ತದ, ಮುಟ್ತೀನಿ.
ನಾನು ಇಳಿತೀನಿ. ಏ ಈ ಕೋತಿಗೊಂದು ನೋವು.
ಬರ್ರಿ ಬರ್ರಿ. ನೋಡ್ರಿ ಪಾಪ ಅವರು ಹತ್ತಾಕ ಟ್ರೈ ಮಾಡತ್ತಾರ.
ಇಲ್ಲ ಬ್ರೋ, ಪ್ಲೀಸ್ ಬ್ರೋ. ಅಣ್ಣ
ನೀನು ಬರ್ತಿ ಬಾ, ಒಂದ್ ಆಯ್ ಮಾಡು.
ಅಮ್ಮ ಅಮ್ಮ ಅಮ್ಮ.
ಓ ಹಂಗೆ ಮಾಡ್ಬೇಡ್ರಿ, ಈ ಕಡೆ ಬರ್ರಿ. ಎಷ್ಟು ಅನ್ಸ್ತೀರಿ
ಬ್ಯಾಗ್ ತೋರಿಸ್ಬಾರ್ದಂತೆ.
ಓಯ್
ಹೋಗೋಣ ನೀನು.
ಹೋಗು
ಶುಭ ಇಳಿದ್ ಬಿಡೋಣ.
ನೀನ್, ನಾವು ನಾ ಹೋಗಲ್ಲ ಬೋಸಡಿಕೆ.
ಅಯ್ಯೋ
ಶುಭ ಇಳಿಯೋಣ.
ಅಣ್ಣ ಈ ಬ್ಯಾಗ್ ಕೊಟ್ಬಿಡ್ತೀನಿ ಹಿಡ್ಕೊಳ್ಳೋಣ. ನನಗೆ ಬ್ಯಾಗಿಂದ ಇರೋದಣ್ಣ.
ಏನಾಗಲ್ಲ ರೀ, ಆ ಬ್ಯಾಗ್ ಕೊಡ್ರಿ, ಆ ಬ್ಯಾಗ್ ಕೊಡ್ರಿ, ಏನ್ ಮಾಡಲ್ರಿ ಅದು.
ಒಂಚೂರು ತೆಗ್ದು ಕೊಡೆ. ತಡೆ ತಡೆ ಕೊಡೆ ಕೊಡೆ.
ಏಯ್ ಅಣ್ಣ ಅಣ್ಣ bag. Subscribe to the channel name Kalki Express.
ಇಲ್ಲ ರೀ, ಇದು
Subscribe ಮಾಡಿ, ಚೆನ್ನಾಗಿದೆ ಹತ್ತಿ ಬೆಟ್ಟ. ಆದ್ರೆ ಓನ್ ರಿಸ್ಕ್ ಮೇಲೆ ಫುಲ್ಲು.
ಅಷ್ಟು ಮಾತಾಡ್ತಿರ್ತೀವಿ. ಹಾಯ್ ಗೈಸ್, ಶಿವಗಂಗೆ ಬೆಟ್ಟ ಹತ್ತಿದೀವಿ ನಾವು, ಫುಲ್ ಟಾಪ್ ಅಲ್ಲಿ ಇದೀವಿ. ಒಳ್ಳೆ ಎಕ್ಸ್ಪೀರಿಯನ್ಸ್ ಇತ್ತು, ಚೆನ್ನಾಗಿತ್ತು. ನನ್ನ ಫ್ರೆಂಡ್ಸ್ ಜೊತೆ ಫಸ್ಟ್ ಫಸ್ಟ್ ಟೈಮ್ ಸಖತ್ತಾಗಿದೆ.
ನೋಡ್ರಿ, ನೀವು ಬರ್ರಿ, ಒಟ್ಟ ಹಚ್ಚಕ್ ಹೋಗ್ಬ್ಯಾಡ್ರಿ. ಸಿಕ್ಕಾಪಟ್ಟಿ ಅಂದ್ರೆ ಸಿಕ್ಕಾಪಟ್ಟಿ ಖುಷಿ ಆಗ್ತದ. ನಾವು ಪೂರಾ ಟಾಪ್ ಬಂದಿದೀವಿ.
ಬ್ಯಾಗ್ಸ್ ಎಲ್ಲ ತರಬೇಡಿ, ಬ್ಯಾಗ್ಸ್ ಎಲ್ಲ ತರಬೇಡಿ.
ಏಯ್, ಬ್ಯಾಗ್ ಕಸ್ಕೊಳಕ್ ಬರ್ತಾವೆ ನೀವು. ಏನ್ ನೋಡ್ರಿ ಹೆಂಗ್ ಬರ.
ಅಣ್ಣ, ಬ್ಯಾಗಲ್ಲಿ ದುಡ್ಡು ಐತಣ್ಣ, ಏನೋ ಎತ್ಕೊಂತೈತೆ ಎತ್ಕೊಂತೈತೆ ಅದು.
ಅಣ್ಣ ಅಣ್ಣ ದುಡ್ಡಿದೆ ಅಣ್ಣ ಬ್ಯಾಗಲ್ಲಿ.
ಓ
ಎತ್ಕೊಂತೈತೆ
ಅಣ್ಣ ಬ್ಯಾಗು.
ನೋಡ್ರಿ, ಎಲ್ಲ ಬಿಡಲಾಗ್ಯಾವ, ಮ್ಯಾಲೆಲ್ಲ ಹತ್ಕೊಂಡ್ ಕೂತು.
ಅಣ್ಣ
ಎಷ್ಟ್ ದರಿದ್ರ ಸುಳ್ಳು ಮಕ್ಳು ಇರ್ಲ ನೀವು.
ಅಣ್ಣ, ಇಳಿದ ಇಳ್ಸೋಣ ಅಣ್ಣ.
ಅಣ್ಣ ಕ್ಯಾಮ್ರಾ ನೀನ್ ಹಿಂದೆ ಹುಷಾರು ಅಣ್ಣ.
ನಿಮಗೆಲ್ಲ ಅಂಜಲ್ ಬಿಡ್ರಿ ನಾವು. ಏನು
ಅಣ್ಣ, ಒಂದು ಫೋಟೋ ತೆಗಿ. ನಾನು
ಸುಮ್ನೆ ಇಲ್ಲಿ ಫೋಟೋ ಅಂತ ಈಗ
ಏನ್
ತಗ್ಗಿಯೇ.
ಇಲ್ಲಿ ಫಸ್ಟು.
ತಗೋತ್ರಿ ಬ್ಯಾಗ್ ಅಂದು?
ತಗ್ಗಿಲೇ.
ಸುಮ್ನೆ ಇಲ್ಲಿ, ನಂಗೆ ಸಿಟ್ಟು ಬರ್ಸ್ಬೇಡ, ಇಲ್ಲಿ ಫಸ್ಟ್.
ನೋಡ್ರಿ, ಬ್ಯಾಗ್ ಏನು ತಗೊಂಬರ್ಬೇಡ್ರಿ. ಬರ್ರಿ. ಅಲ್ಲೊಂದ್ ಕೂತೈತಿ, ಇಲ್ಲೊಂದ್ ಕೂತೈತಿ, ಮ್ಯಾಗೊಂದ್ ಕೂತೈತಿ. ಬಟ್ ಯಾವ್ದು ಬಿಡ್ತಿಲ್ಲ ವಿಡಿಯೋ ಮಾಡಕ್ಕ, ಆಡ್ ಕುಂತ್ಬಿಟ್ಟವ್.
Thanks uncle.
ದೋಸ್ತರ ಹೋಗ್ಬೋದಾ?
ಯಾ ಬಂದು
ಇದೇ ನಂದಿ ವಿಗ್ರಹ. ಇದು ಯಾವ್ದು? ಇವೆಲ್ಲ ಅಂಜಸತ್ತಾವ ನಮ್ಗ, ಬಿಡಲ್ಲ ಆಗ್ಯಾವ ಹತ್ತಕ್ಕ. ಮೊದ್ಲೇ ಇಲ್ಲಿ ರಿಸ್ಕ್ ಪ್ಲೇಸ ನೋಡ್ರಿ. ಪಾಪ ಅಕ್ಕಾಗ ಎಷ್ಟು ಹಿಂಸೆ ಮಾಡ್ದು. ಬ್ಯಾಗಿಗೆ ಏನು ತಗೊಂಬರ್ಬ್ಯಾಡ್ರಿ, ಸುಳ್ಳು ಕೇಳಿ ಒಟ್ಟ ಬ್ಯಾಗ್ ತರಬ್ಯಾಡ್ರಿ. ಇದೊಂದು ನಿಮಗೆ ರಿಕ್ವೆಸ್ಟ್.
ಬಾ ನೀನ್ ಇಲ್ಲಿ ಬಾ.
ಬ್ಯಾಗ್ ತೊಗೊಂಬಂದ್ರ ಬ್ಯಾಗಲ್ಲಿ ಬಿಸ್ಕಿಟ ಏನಾದ್ರು ಇಟ್ಕೊಂಬರ್ರಿ. ಬಿಸ್ಕಿಟ್ ಕೊಟ್ಟರು ಬಚಾವ್ ಆಗ್ಬೋದು, ಇಲ್ಲಾಂದ್ರೆ ಬ್ಯಾಗ್ ಹೊತ್ಕೊಂಡು ಹೋಗ್ತಾವ. ದುಡ್ಡು ಗಿಡ್ಡು ಏನು ಬ್ಯಾಗಲ್ಲಿ ಇಟ್ಕೋಬ್ಯಾಡ್ರಿ. ಮೊಬೈಲ್ ಎಲ್ಲ ಕಿಶಾ ಕೈ ಹಾಕ್ತಾವ. ನನಗೆ ಎಲ್ಲ ಕಿಶದಾಗೆಲ್ಲ ಕೈ ಹಾಕಿದ್ದು, ಕಿಶಾದಾಗ ಏನು ಸಿಗ್ಲಿಲ್ಲ ಅಂತ ವಾಪಸ್ ಹೋದು. ಬಟ್ ಇದು ಒಂದು ಸುತ್ತ ಹಾಕ್ಬೇಕಂತೇಳಿ ಅನ್ಕೊಂಡಿನಿ, ಸುತ್ತ ಹಾಕ್ತೀನಿ ನೋಡ್ರಿ. ಇಲ್ಲಿ ಎಲ್ಲ ಹುಷಾರಾಗಿ ಬರ್ಬೇಕು, ಎಲ್ಲ ಜಂಗಟ್ಟವ ಅಂದ್ರೂ ಇದು ಒಂದು ಸುತ್ತ ಹಾಕ್ಬೇಕಂತೇಳಿ ಬರತ್ತೀನಿ ನೋಡ್ರಿ. ಎಷ್ಟು ತುದಿ ಬಂದಿನ ಮ್ಯಾಲ. ಇದು ಒಂದೇ ಒಂದು ಕಂಟೆಂಟ್ಸ್ ಅಲ್ಲಿ ಬಂದಿದ್ದೆ, ಇದು ಒಂದೇ ಒಂದು ಇದು ಹತ್ಬೇಕಂತೇಳಿ. ಬಟ್ ಅವೇನು ಕೋತಿಗಳೆಲ್ಲ ಚೇಷ್ಟೆ ಮಾಡಿ ವಾಪಸ್ ರಿಟರ್ನ್ ಕಳಿಸ್ದು. ಎಲ್ಲ ತಲೆ ಮೇಲೆಲ್ಲ ಹತ್ಕೊಂಡು ಕೂತಿದ್ದು, ನೀವೇ ನೋಡಿಲ್ಲ ಇನ್ನು. ಅದಕ್ಕೋಸ್ಕರ ಒಂದು ರೌಂಡ್ ಹಾಕ್ದೆ, ಪ್ರದಕ್ಷಿಣೆ ಹಾಕ್ಬೇಕು ಇದಕ್ಕೆ. ಇವಾಗ ಮುಟ್ಟಿದೆ.
ನಮಗೆ ನಿಮಗೆ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೇದಾಗಲಿ. ಮತ್ತು ಶಿವರಾತ್ರಿ ಸ್ಪೆಷಲಾಗಿ ನೀವು ಏನಾದರೂ ಬರ್ತಿದ್ರಂದ್ರೆ ಬರ್ರಿ, ಒಳ್ಳೆ ಟ್ರಿಕ್ ಪಾಯಿಂಟ್. ಮತ್ತು ಫ್ರೆಂಡ್ಸ್ ಎಲ್ಲ ಬರ್ರಿ, ನನ್ನಂಗೆ ಒಬ್ಬೊಬ್ಬನೇ ಸುಮ್ಮನೆ ಸುಮ್ಮನೆ ಬರಕ್ಕೆ ಹೋಗ್ಬೇಡ್ರಿ. ನೋಡ್ರಿ, ಒಬ್ಬನೇ ತಿರುಗಾಡತ್ತೀನಿ ಗೋಗಿ ತಿರುಗಾಡ್ದಂಗೆ. ಇಲ್ಲೊಂದು ಫೋಟೋ ತಕೊಂಡ್ರಿ ನೋಡ್ರಿ. ಇನ್ನೂ ಐತೆ ವಿಡಿಯೋ, ಇನ್ನೂ ಇನ್ನೂ ಕೆಲವೊಂದು ಕಡೆ ಹೋಗಿಲ್ಲ ನಾ, ಅಲ್ಲೆಲ್ಲ ಹೋಗಿ ಬರ್ತೀನಿ. ಈಗ ಟೈಮ್ ಆಯಿತು ನೋಡ್ರಿ. ಪೂರಾ ಟಾಪ್ನ್ಯಾಗ ಬಂದೀನಿ, ಯಾರು ಜನ ಜಾಸ್ತಿ ಇಲ್ಲ ಅಂತೇಳಿ ಇಷ್ಟು ಈಸಿಯಾಗಿ ಬಂದೀನಿ. ಇಲ್ಲಂತೂ ಸಿಕ್ಕಾಪಟ್ಟೆ ಜನ ಇರ್ತದ ಶಿವರಾತ್ರಿಗಂತ. ಹೋಗ್ತೀನಿ. ಮತ್ತು ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಇಲ್ಲಿ ಡಿಸ್ಲೈಕ್ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಾಗ ಸಿಗ್ತೀನಂತ. ಅಲ್ಲಿವರೆಗೂ ಟೇಕ್ ಟಾಟಾ ಬಾಯ್. ಅಲ್ಲಿ ನೋಡ್ರಿ ನಮ್ಮ ದೋಸ್ತರು ಕಷ್ಟಪಡ ಮಾಡ್ಬೇಡ್ರಿ.
ದೋಸ್ತ್ರೆ, ಈ ಥರ ಬ್ಯಾಗ್ ಒಂದು ಹೊತ್ಕೊಂಡೋಯ್ತು, ಬ್ಯಾಗೆಲ್ಲ ಸಿಗಲಿಲ್ಲ ವಾಪಸ್. ಅದ್ರೊಳಗೆ ಏನೇನು ಇತ್ತು ಅನ್ನೋ ಐಟಮ್, ದುಡ್ಡು ಇತ್ತು ಅಂತ ಹೇಳ್ತಾರೆ. ನೀವು ಬ್ಯಾಗೆಲ್ಲ ಎತ್ಕೊಂಡು ಬರಕ್ಕೆ ಹೋಗ್ಬೇಡ್ರಿ, ಅಲ್ಲೇ ಕೆಳಗಡೆ ಕೊಟ್ಟು ಬರ್ರಿ. ಮತ್ತು ಈ ವಿಡಿಯೋ ಮುಂದುವರಿತಂತ ಕಾಯ್ದು ನೋಡಿರಿ. ಧನ್ಯವಾದಗಳು.
ಬಂದೆ ರೀ.